ಮಕ್ಕಳ, ಹೊಸ ಆಟ ಸಾಮಾನು ಬಂದಿದೆ ಮಕ್ಕಳಿಗೆ, ಟನಲ್ಲು. ಆ ನೋಡ್ರಿ, ನಿಮ್ಮಮ್ಮ ನಿಮಗೆಲ್ಲ ಏನೇನೆಲ್ಲ ಕೊಡಿಸ್ತಾಳೆ. ಕುರ್ಕುನಿ, ಅಲ್ಲಿಂದ ಹೋಗ್ಬಾರ್ದು, ಇಲ್ಲಿಂದ ಹೋಗು, ಇಲ್ಲಿಂದ ಹೋಗು, ಇಲ್ಲಿಂದ ಇಲ್ಲಿಂದ ಹೋಗ್ರಿ. ಹೋಗ್ರೋ, ಆಟಾಡ್ರೋ ಮಕ್ಕಳ. ಇನ್ನೂ ವಸ್ತು ಗೊತ್ತಾಗಬೇಕು. ನೋಡಿ, ಹೋದ್ರು ಹೋದ್ರು, ಇವರಿಬ್ರು ಹೋದ್ರು. ಪಾಪ, ಇಲ್ಲಿಂದ ಹೋಗು ಪಾಪ. ಗೊತ್ತೋದಕ್ಕೆಲ್ಲ ಗೊತ್ತು, ಎಲ್ಲ ಗೊತ್ತು ಚಿಕ್ಕದಕ್ಕೆ. ಹಾಂ, ಹೋಗು ಬೇಬಿ. ಟನಲ್ ಬಂದಿದೆ ಮಕ್ಕಳಿಗೆ ಬಚ್ಚಿಕೊಂಡಾಡಕ್ಕೆ, ಐಸ್ ಪೈಸು.
ಕ್ಯಾಟ್ ಶೋನಲ್ಲೆಲ್ಲ ಪ್ರೈಸ್.
ಹೋಗ್ರಿ, ಒಳಗೋಗ್ರಿ ಎಲ್ಲ. ಆಹಾ, ಚೆನ್ನಾಗಿದ್ಯಾ? ಇನ್ನೂ ಪ್ರಾಕ್ಟೀಸ್ ಆಗಬೇಕು ಮಕ್ಳಿಗೆ ಆಡೋಕ್ಕೆ.
ಇಲ್ಲಿಂದ ಹೋಗಿ ಅಲ್ಲಿಂದ ಬರೋದು.